ನಿಜವಾಗಲೂ ಪೂಜ್ಯರ ಆಶ್ರಮ ಕೈಲಾಸ ಇದ್ದಾಗ ಇದೆ. ನಾವು ಚಿದಾನಂದವರು ಒಂದೆರಡು ಸಲ ಹೋಗಿ ಬಂದಿದ್ದೇವೆ. ನಿಜವಾಗಲೂ ಅವರ ಆಶ್ರಮ. ಅದೇ ರೀತಿಯಾಗಿ ಅಮೃತ್ ಸಾವು ಕೊಣ್ಣೂರು, ಅಳತಿ ವ್ಯಾಪಾರಿಗಳು, ಕೂಡಲಗಿ. ಅದೇ ರೀತಿಯಾಗಿ ಬಸವರಾಜ ಸಿದ್ದಪ್ಪ ಹಡಪ ತೆಲಬಾಳ ಅವರು ಕೂಡ ಪೂಜ್ಯರು ಸನ್ಮಾನಿಸಿ ಆಶೀರ್ವಾದ ಮಾಡಬೇಕು. ಬಸವರಾಜ ಸಿದ್ದಪ್ಪ ಹಡಪ ತೆಲಬಾಳ. ಅದೇ ರೀತಿಯಾಗಿ ಮಲ್ಲಿಕಾರ್ಜುನ್ ಕೈನೂರು ಅವರು ಕೂಡ ಪೂಜ್ಯರು ಸನ್ಮಾನಿಸಿ ಆಶೀರ್ವಾದ ಮಾಡಬೇಕಂತ ಕೇಳಿಕೊಳ್ತೇವೆ. ಮಲ್ಲಿಕಾರ್ಜುನ್ ಎಂ ಬಿರಾದಾರ್ ಕೈನೂರು. ಅದೇ ರೀತಿಯಾಗಿ ಗುರುಸಿದ್ದಪ್ಪ ಸಾವು ಕೈನೂರು, ಗುರುಸಿದ್ದಪ್ಪ ಸಾವು ಕೈನೂರು ಅವರು ಕೂಡ ಪೂಜ್ಯರಿಂದ. ಅದೇ ರೀತಿಯಾಗಿ ಶಿವಗೌಡ ಎಸ್ ಬಿರಾದಾರ್ ಕೈನೂರು ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ. ಅದೇ ರೀತಿಯಾಗಿ ಹೊನ್ನಪ್ಪಗೌಡ ಜಿ ಬಿರಾದಾರ್ ಕೈನೂರು ಅವರು ಕೂಡ. ಅದೇ ರೀತಿಯಾಗಿ ನಾನಾಗೌಡ ಹನುಮಂತರಗೌಡ ಬಿರಾದಾರ್ ಕೈನೂರು ಇವರು ಕೂಡ ಪೂಜ್ಯರಿಂದ ಆಶ್ರಯ ಪಡ್ಕೋಬೇಕು. ಕೈನೂರು. ಲಾಲೆ ಸಾಬ್ ಮುಲ್ಲಾ ಕೈನೂರು, ಲಾಲೆ ಸಾಬ್ ಮುಲ್ಲಾ ಕೈನೂರು ಅವರು ಕೂಡ ಪೂಜ್ಯರಿಂದ ಆಶ್ರಯ ಪಡ್ಕೋಬೇಕು. ಚಿತ್ತನಗೌಡ ಎಂ ಬಿರಾದಾರ್, ಗ್ರಾಮ ಪಂಚಾಯತ್ ಸದಸ್ಯರು ಕೈನೂರು. ಚಿತ್ತನಗೌಡ ಎಂ, ಗ್ರಾಮ ಪಂಚಾಯತ್ ಸದಸ್ಯರು ಕೈನೂರು ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ದರಪ್ಪಗೌಡ ಜಿ ಬಂಟೂರ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಕೈನೂರು ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಅದೇ ರೀತಿಯಾಗಿ ರುದ್ರಗೌಡ ತಮದೊಡ್ಡಿ ಕೈನೂರು, ರುದ್ರಗೌಡ ತಮದೊಡ್ಡಿ ಕೈನೂರು ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಶ್ರೀಧರ್ ರೆಡ್ಡಿಗೌಡ ಪಾಟೀಲ್ ಹೋತ್ಪೇಟ್, ಶ್ರೀಧರ್ ರೆಡ್ಡಿಗೌಡ ಪಾಟೀಲ್ ಹೋತ್ಪೇಟ್ ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ. ಅದೇ ರೀತಿಯಾಗಿ ಬನ್ಯಪ್ಪಗೌಡ.
ಹ್ಞೂ ರೀ.
ಆಯ್ತು ರೀ. ಹ್ಞೂ, ಹಾಂ, ಮಾತಾಡ್ತೀನಿ.
ಅಕ್ಷಿ ಅಂದ್ರೆ ಕಣ್ಣು. ಶಿವನ ಕಣ್ಣೀರಿನ ಹನಿಯಿಂದ ಉದ್ಭವವಾಗಿರ್ತಕ್ಕಂಥ
ಗೌಡ ಹನುಮಂತರೇಗೌಡ ಬಿರಾದಾರ್ ಕೈನೂರು ಅವರು ಕೂಡ ಇದಕ್ಕೆ ಬರಬೇಕು. ಲಲಿತ ಮುಲ್ಲಾ ಕೈನೂರು ಅವರು ಕೂಡ ಬರಬೇಕು. ಸಿದ್ದನಗೌಡ ಎಂ ಬಿರಾದಾರ್, ಗ್ರಾಮ ಪಂಚಾಯತ್ ಸದಸ್ಯರು ಕೈನೂರು ಅವರು ಕೂಡ ಇದಕ್ಕೆ ಬರಬೇಕು. ಗೌಡಪ್ಪಗೌಡ ಜಿ ಬಂಟೂರು, ಮಾಜಿ ತಾಲೂಕು ಸದಸ್ಯರು ಕೈನೂರು ಅವರು ಕೂಡ ಬರಬೇಕು. ರುದ್ರಗೌಡ ತಮ್ಮದೊಡ್ಡಿ ಕೈನೂರು, ದಯವಿಟ್ಟು ಎಲ್ಲರೂ ಕೂಡ ಇದಕ್ಕೆ ಬರಬೇಕು. ಸರಿ, ದರಪ್ಪಗೌಡ ಪಾಟೀಲ್ ಹೋಸ್ಪೇಟ್, ಶ್ರೀಧರ್ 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 ಡಿ ಗೌಡರು, ಶ್ರೀಧರ್ ಡಿ ಗೌಡ ಪಾಟೀಲ್ ಹೋಸ್ಪೇಟ್, ದಯವಿಟ್ಟು ಅವರು ಕೂಡ ಇದಕ್ಕೆ ಬರಬೇಕು. ಶ್ರೀಧರ್ ಡಿ ಗೌಡ ಪಾಟೀಲ್ ಹೋಸ್ಪೇಟ್, ಬನ್ನಪ್ಪಗೌಡ ಕೂಡಲಗಿ ಸಾಕಿನ ಕೋರ್ಸಸ್ಗಿ ಅವರು ಕೂಡ ಇದಕ್ಕೆ ಬರಬೇಕು. ಶ್ರೀಧರ್ ಡಿ ಗೌಡ ಪಾಟೀಲ್ ಹೋತ್ಪೇಟ್ ಅವರು ಕೂಡ ಇದಕ್ಕೆ ಬರಬೇಕು.
ಮಲ್ಕೊಂಡು ಬಿಟ್ರಲ್ಲ.
ಸುತ್ತ ಪ್ರತಿನಿತ್ಯ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ವಹಿಸಿದಂತ ನಡೆದಾಡುವ ಮಾತು.